ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ನಾನು ನಿಮ್ಮ ಕಾವ್ಯ ವಿಜಯ್. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು December 22, ನಮ್ಮ ದುವಿ ಬರ್ತಡೇ ಇದೆ. ಸೊ ಹಾಗಾಗಿ ಲಾಗ್ನ ಮಾಡ್ತಾ ಇದ್ದೀನಿ. ಅಂದರೆ ಸಿಂಪಲಾಗೆ ಸೆಲೆಬ್ರೇಷನ್ ಇಟ್ಕೊಂಡಿದ್ದೀವಿ, ಮನೆಯಲ್ಲೇ ಸೆಲೆಬ್ರೇಷನ್ನ ಮಾಡ್ತಾ ಇದ್ದೀವಿ. ಲಾಸ್ಟ್ ಇಯರ್ ಎಲ್ಲ ಮಾಡಿರೋದು ನೋಡಿರ್ತೀರಾ. ಅವನಿಗೆ ಸ್ಪೈಡರ್ ಮ್ಯಾನ್ ಡೆಕೋರೇಷನ್ ಬೇಕಂತೆ. ಸೊ ಹಾಗಾಗಿ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದೆ ಬಲೂನು ಮತ್ತು ಸ್ಪೈಡರ್ ಮ್ಯಾನ್ ಬಲೂನ್ ಎಲ್ಲ. ಸೊ ಅದನ್ನೇ ಇಟ್ಟು ನಾನು ಡೆಕೋರೇಷನ್ ಎಲ್ಲ ಮಾಡಿದ್ದೀನಿ. ಅದನ್ನು ಕೂಡ ಇದೇ ಒಂದು ಲಾಗಲ್ಲಿ ನಾನು ತೋರಿಸ್ತೀನಿ ಯಾವ ರೀತಿ ಡೆಕೋರೇಷನ್ ಬಂದಿದೆ ಅಂತ. ಸಿಂಪಲಾಗಿ ಮಾಡಿದ್ದೀನಿ. ಅಂದರೆ ಯಾರಿಗೂ ಕೂಡ ನಾವು ಬರ್ತಡೇಗೆ ಅಷ್ಟು ಹೇಳಿಲ್ಲ, ನಮ್ಮ ಅಪಾರ್ಟ್ಮೆಂಟಲ್ಲೇ ಸ್ವಲ್ಪ ಜನ ಕೇಳಿದ್ದೀವಿ ಅಷ್ಟೇ. ಊರಿಂದನೂ ಕೂಡ ಯಾರೂ ಅಷ್ಟು ಯಾರೂ ಹೇಳಿಲ್ಲ, ಬಟ್ ಯಾರೂ ಬರೋದೂ ಇಲ್ಲ. ಸೊ ಹಾಗಾಗಿ ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನೇ ಸಿಂಪಲಾಗಿ ಡೆಕೋರೇಷನ್ನ ಮಾಡಿದ್ದೀನಿ. ಆ ಡೆಕೋರೇಷನ್ ವಿಡಿಯೋ ಹಾಕ್ತೀನಲ್ಲ, ಆವಾಗ ನೋಡಿ ಹೇಳಿ ಯಾವ ರೀತಿ ಮಾಡಿದ್ದೀನಿ ಅಂತ. ಅದು ಬಿಟ್ಟರೆ ಇನ್ನೇನು ಸ್ಪೆಷಲ್ ಅಂತ ಏನಿಲ್ಲ. ಮನೆಯಲ್ಲೇ ಮಟನ್ ಬಿರಿಯಾನಿ, ಚಿಕನ್ ಕಬಾಬು, ಮೊಸರು, ಗೊಜ್ಜು ಎಲ್ಲ ಮಾಡಿಕೊಂಡು ಮನೆಯಲ್ಲೇ ಸಿಂಪಲಾಗಿ ಬಂದವ್ರಿಗೆ ಸ್ವಲ್ಪ ಊಟ ಅರೇಂಜ್ ಮಾಡಿದ್ದೀವಿ ಅಷ್ಟೇ. ಸಿಂಪಲಾಗಿ ಮಾಡ್ಕೊಂಡಿದ್ದೀವಿ, ಏನಂತ ಜೋರೇನು ಮಾಡ್ತಾ ಇಲ್ಲ, ಸಿಂಪಲಾಗಿ ಮಾಡ್ಕೊತಿದ್ದೀವಿ. Next year 5 years birthday, ಇದು 4 year birthday, next year 5 years ಅಲ್ಲ, ಸ್ವಲ್ಪ ಅವಾಗ ಗ್ರ್ಯಾಂಡಾಗಿ ಮಾಡೋಣ ಅಂದ್ಬಿಟ್ಟು ಇವಾಗ ಸಿಂಪಲ್ ಮಾಡ್ತಾಯಿದ್ದೀವಿ. ಫಸ್ಟ್ ಇಯರ್ ಗ್ರ್ಯಾಂಡಾಗಿ ಮಾಡಿದ್ವಿ, ಅದಾದಮೇಲೆ ಮನೆಯಲ್ಲೇ ಮಾಡ್ಕೊಂಡ್ವಿ. 2 years, third year, fourth year, 5 ಇಯರ್ಸ್ಗೆ ಬೇಕಾದರೆ ಜೋರಾಗಿ ಮಾಡೋಣ ಎಲ್ಲರನ್ನೂ ಕರೆದ್ಬಿಟ್ಟು ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ ನೋಡೋಣ ಯಾವ ರೀತಿ ನಾನು ಡೆಕೋರೇಷನ್ ಮಾಡಿದೆ ಮತ್ತು ನಮ್ಮ ಮನೆಯಲ್ಲಿ ಸಿಂಪಲ್ ಬರ್ತಡೇ ನಮ್ಮ ದುವಿದು ಯಾವ ರೀತಿ ಇತ್ತು ಅನ್ನೋದನ್ನು ಈ ಒಂದು ಬ್ಲಾಗಲ್ಲಿ ನಾನು ತಿಳಿಸ್ತೀನಿ. ಬನ್ನಿ. ಸರ್, ಏನು ಮಾಡ್ತಿದ್ದೀರಾ? ಹಾಂ, ಏನು ಮಾಡ್ತಿದ್ದೀರಾ ಸರ್? ಸರ್, ಧುವಿಕ್ ಸರ್, ಇವತ್ತು ನಿಮ್ಮ ಬರ್ತಡೇ, ಯಾಕೆ ಓಪನ್ ಮಾಡ್ತಾ ಇದ್ದೀರಾ ಅದನ್ನ? ಕಿತ್ತೋಗಿದೆ ಕವರ್ ಆಲ್ರೆಡಿ. ಸ್ನಾನ ಮಾಡಲ್ಲ, ರೆಡಿ ಆಗಲ್ಲ ನೀನು ಬರ್ತಡೇಗೆ? ರೆಡಿ ಆಗಲ್ಲ? ಹಾಂ, ರೆಡಿ ಆಗಲ್ಲ ನೀನು? ಹಾಂ, ರೆಡಿ ಆಗಲ್ಲ ನೀನು? ಏನು ಮಾಡ್ತಿದ್ದೆ ದಿವ್ಯ? ಕ್ಯೂಟಿ ಕ್ಯೂಟಿ ಪೈ, ಏನು ಮಾಡ್ತಿದ್ದೆ ಬಂಗಾರು? ಸ್ಟಾರ್ಟ್ ಆಗೈತೆ, ಬೆಳ್ ಮರೆ ಮಾಡ್ಕೋಬೇಡಿ, ಹಿಂಗೆ ಇಟ್ಕೊಳ್ಳಿ, ಇಲ್ಲೊಂದು ಇಟ್ಕೊಳ್ಳಿ. ಹಾಂ, ವೆರಿ ಗುಡ್.
ಹಾಂ,
ಆಂಟಿ ನೀವೇ ಮಾಡಿದ್ರೆ ಕಲ್ಸಿದ್ದೀನಿ ಚೆನ್ನಾಗಿ.
ಏನನಕ್ಕ ನನ್ನ ತಂಗಿ ಏನಮ್ಮತ್ತೆ ಡ್ರೆಸ್ ಹಾಕ್ಯಂಬುದು ಕಲ್ಸದ್ ಕಾವಿ ಪಟ್ಟಂಗೆ ನಿನಗೆ ಅಮ್ಮತ್ತೆ.
ಕಲ್ತ್ಕೊಳ್ಳಿ ಆಂಟಿ, ಎಲ್ಲ ಎಂಜಾಯ್ ಮಾಡ್ಬೇಕು ಲೈಫ್ನ ಅಷ್ಟೇ.
ಹಾಂ.
ಸರಿ ಆಯ್ತಲ್ಲ? ಸೂಪರ್ ಅಲ್ಲ?
ಆಂಟಿಗೆ ವಿಡಿಯೋ ಮಾಡೋದಕ್ಕೆ ಅಂತ ಬಿಟ್ಬಿಟ್ಟು ನಾನು ಮತ್ತು ಆಂಟಿ ಮೊಮ್ಮಗಳಿಬ್ರು ಕೂಡ ಇಲ್ಲಿ ಡೆಕೋರೇಷನ್ಗೆಲ್ಲ ರೆಡಿ ಮಾಡ್ತಾ ಇದ್ವಿ. ಆಂಟಿ ಪಾಪ ಆಗಲ್ಲ ಅಂತ ಹೇಳೋದಿಲ್ಲ, ನಾನು ಮಾಡ್ತೀನಿ ಕೊಡು, ನೀನು ಮಾಡು ಲಾಗ್ಸ್ ಎಲ್ಲ ಯೂಟ್ಯೂಬ್ಗೆಲ್ಲ ಹಾಕು ಅಂತ ಹೇಳ್ತಾರೆ. ಸೊ ತುಂಬಾ ಎನ್ಕರೇಜ್ ಮಾಡ್ತಾರೆ ಅಂತ ಹೇಳ್ಬೋದು. ನೀನು ಮಾಡ್ತಾ ಇರೋ, ಯಾಕೆ ಸ್ಟಾಪ್ ಮಾಡಿದ್ಯಾ ಅಂತೆಲ್ಲ ಬೈತಾ ಇರ್ತಾರೆ. ಸೊ ಹಾಗಾಗಿ ಇವಾಗ ಜಾಸ್ತಿನೇ ಲಾಗ್ಸ್ನ ಮಾಡ್ತಾ ಬರ್ತಾ ಇದ್ದೀನಿ ನಾನು. ವೀಕ್ಲಿ 2 ಆದರೂ ಅಪ್ಲೋಡ್ ಮಾಡ್ತಾಯಿದ್ದೀನಿ ಯೂಟ್ಯೂಬ್ನಲ್ಲಿ. ಇದೆಲ್ಲ ಬಲೂನ್ಸು ಮತ್ತು ಇದು ಸ್ಟಾರ್ ಎಲ್ಲ ಏನಿತ್ತು ಇದೆಲ್ಲ ಬೇಗ ಬೇಗ ತುಂಬಿಡ್ತು ಗಾಳಿ. ಊದ್ತಿದ್ದಂಗೆ ಅದ್ರಲ್ಲಿ ಪೈಪ್ ಕೊಟ್ಟಿದ್ದರು, ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದಲ್ಲ ಇದೆಲ್ಲ. ಸೊ ಅದ್ರಲ್ಲಿ ಪೈಪ್ ಕೊಟ್ಟಿದ್ರು, ಅದನ್ನು ಹಾಕಿದ ಬೇಗ ಬೇಗ ಊದ್ಬಿಡ್ತು. ಒಂದೇ ಒಂದು ದೊಡ್ಡ ಸ್ಪೈಡರ್ ಮ್ಯಾನ್ ಇತ್ತು, ಅದು ಗಾಳಿ ಲಾಸ್ಟ್ ಒಂದು ತನಕ ಹೋಗಬೇಕಲ್ಲ, ಸೊ ಅದು ತುಂಬಾ ಕಷ್ಟ ಆಗ್ಬಿಡ್ತು ಊದೋದಕ್ಕೆ, ಗಾಳಿ ತುಂಬಿಸೋದಕ್ಕೆ. ಅದರಲ್ಲೇ ಪೈಪಲ್ಲೇ ತುಂಬಿಸ್ಬೇಕಿತ್ತು, ಸ್ವಲ್ಪನೇ ಹೋಲ್ ಬಿಟ್ಟಿದ್ರು ಅದರಲ್ಲಿ, ತುಂಬಾ ಕಷ್ಟ ಆಯಿತು. ಅದು ಬಿಟ್ಟರೆ ಇನ್ನೆಲ್ಲದು ಕೂಡ ಈಸಿಯಾಗೆಲ್ಲ ಆಯಿತು. ಅದೊಂದರಲ್ಲಿ ಮಾತ್ರ ತುಂಬಾ ಕಷ್ಟ ಅಂತ ಅನಿಸ್ಬಿಡ್ತು ನನಗೆ. ಅದೇನಕ್ಕೆ ಅಂದರೆ ಲೆಂತ್ ಇತ್ತು, ಫುಲ್ ಲೆಂತ್ ಸ್ಪೈಡರ್ ಮ್ಯಾನ್ ಇತ್ತು. ಸೊ ಹಾಗಾಗಿ ಗಾಳಿ ಫುಲ್ಲು ಹೋಗೋದಕ್ಕೆ ತುಂಬಾ ಕಷ್ಟ ಅಂತ ಹೇಳ್ಬೋದು. ಇವಾಗ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಸ್ಪೈಡರ್ ಮ್ಯಾನ್ ಫೇಸ್ ಆದಮೇಲೆ ಸ್ವಲ್ಪನೇ ಹೋಲ್ ಬಿಟ್ಟಿದ್ದಾರೆ, ಇನ್ನೆಲ್ಲ ಸ್ಟಿಚ್ ಥರ ಮಾಡಿಬಿಟ್ಟಿದ್ದಾರೆ ಮಧ್ಯದಲ್ಲಿ. ಸೊ ಅಷ್ಟರಲ್ಲೇ ಒಳಗಡೆ ಹೋಗಬೇಕು ಸ್ಪೈಡರ್ ಮ್ಯಾನ್ ಫೇಸ್ ತನಕ ಅದು ಗಾಳಿ ನಾನು ಊದೋದು. ಅಪ್ಪ ಹೆಂಗಾಗ್ಬಿಡ್ತು ಅಂದರೆ ಫುಲ್ಲು ಗಾಳಿ ಊದಿ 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 ಸಾಕಾಗೋಯ್ತು ನನಗೆ. ಅದೊಂದೇ ಕಷ್ಟ ಆಗಿದ್ದೀನಿ, ಎಲ್ಲವುದು ಕೂಡ ಈಸಿಯಾಗಿ ಊದ್ಬಿಟ್ಟೆಲ್ಲ ಕಟ್ಟಿದೆ ನಾನು. ನಮ್ಮ ಅಪಾರ್ಟ್ಮೆಂಟಲ್ಲೇ ಪರಿಚಯ ಆಗಿದ್ದರು, ತುಂಬ ಒಳ್ಳೆಯವರು ಅಂತಲೇ ಹೇಳ್ಬೋದು. ದುವಿಕ್ನು ಕೂಡ ತುಂಬ ಚೆನ್ನಾಗಿ ನೋಡ್ಕೊತಾರೆ, ನನ್ನ ತಂಗಿ ಥರನೇ ಟ್ರೀಟ್ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾತಾಡೋದಾಗಿರ್ಬೋದು, ಕೇರ್ ಮಾಡೋದಾಗಿರ್ಬೋದು, ಮತ್ತು ಹೆಲ್ಪ್ ಮಾಡೋದಕ್ಕೆಲ್ಲ ತುಂಬಾ ಇಷ್ಟಪಡ್ತಾರೆ ಅವರು. ನನಗೇನೋ ಒಂಥರ ಅಕ್ಕನ ಥರನೇ, ಅಕ್ಕ ಇದ್ದಿದ್ರೆ ಯಾವ ರೀತಿ ನೋಡ್ಕೋತಿದ್ರು ಅದೇ ರೀತಿಯೇ ನೋಡ್ಕೊತಾರೆ ನನ್ನನ್ನು. ಅವರು ಪಾಪ ಅದನ್ನೇ ಹೇಳ್ತಾ ಇದ್ರು, ನೀನು ಡೆಕೋರೇಷನ್ ಎಲ್ಲ ಮಾಡೋದಿದ್ರೆ ನನಗೆ ಹೇಳಿದ್ರೆ ನಾನು ಬರ್ತಾ ಇರಲಿಲ್ವಾ, ನಾನು ಸ್ವಲ್ಪ ಮಾಡ್ಕೊಡ್ತಿರ್ಲಿಲ್ವಾ, ಎಲ್ಲ ನೀನೇ ಮಾಡಿದೀಯಾ ಅಂತ ಬೈತಾಯಿದ್ರು. ಪರವಾಗಿಲ್ಲ, ನನಗೇನೋ ಗೊತ್ತಿಲ್ಲ, ಬೇರೆಯವ್ರ ಹತ್ರ ಅಷ್ಟೊಂದು ಕೆಲಸ ಮಾಡ್ಸೋದಕ್ಕೆ ಇಷ್ಟ ಆಗಲ್ಲ. ಬೇರೆಯವರು ಅಂತ ಅಲ್ಲ, ನಮ್ಮ ಮನೆಗೆ ಯಾರು ಬಂದ್ರೂ ಅಷ್ಟೇ ಅವ್ರ ಹತ್ರ ಕೆಲಸ ಮಾಡ್ಸೋಕ್ಕೆ ಇಷ್ಟ ಆಗಲ್ಲ. ನಮ್ಮನೆ ಕೆಲಸ ನಾವೇ ಮಾಡಬೇಕು, ಅವ್ರು ಬಂದಾಗ ಅವ್ರನ್ನ ನಾವು ಚೆನ್ನಾಗಿ ನೋಡ್ಕೋಬೇಕು, ನಾವೇ ಕೆಲಸ ಮಾಡಿ. ನಮ್ಮನೆಗೆ ಬಂದಿರೋಂಥ ಅತಿಥಿನ ಕೆಲಸ ಮಾಡ್ಸೋದಕ್ಕೆ ಇಷ್ಟ ಆಗಲ್ಲ ನನಗೆ, ನಾವೇ ಅವ್ರ ಸೇವೆ ಮಾಡಬೇಕು ಅನ್ನೋದು ನನ್ನ ಆಸೆ. ಸೊ ನೋಡಿ, ಫೈನಲಿ ಈ ರೀತಿ ಡೆಕೋರೇಷನ್ನ ಮಾಡಿದೆ. ದುವಿಕ್ನ ನಿಲ್ಲಿಸ್ಬಿಟ್ಟು ಒಂದು ವೀಡಿಯೋ ಮತ್ತು ಫೋಟೋಸ್ನ ತಗೊಳ್ಳೋಣ ಅಂತ ನೋಡ್ತಾ ಇದ್ದೆ. ಬಟ್ ದುವಿಕ್ ನಿಂತ್ಕೊತಾನೆ ಇರಲಿಲ್ಲ. ಅವನು ಹೇಗೆಲ್ಲ ನಿಂತ್ಕೋತಾನೆ ಹಾಗೇ ಒಂದಷ್ಟು ಫೋಟೋಸು ಮತ್ತು ವೀಡಿಯೋಸ್ನು ಕೂಡ ನಾನಿಲ್ಲಿ ಮಾಡಿಕೊಂಡೆ.
ನೀನೇ ಬುಕ್ ಮಾಡಿದ್ದ?
ದಿವಿ, ನೀನ್ ಸೈಡ್ ಬಾ ದಿವಿ.
ಇರ್ಲಿ ಇರ್ಲಿ, ಅವನು ಇರ್ಲಿ.
ಟೇಪ್ ಹಾಕಿದ್ದಾರೆ.
Okay okay.
ಇತ್ತೀಚೆಗಂತೂ ಸ್ಪೈಡರ್ ಮ್ಯಾನ್ ತುಂಬಾ ಇಷ್ಟ ಆಗಿಬಿಟ್ಟಿದೆ ಅವನಿಗೆ. ಸೊ ಹಾಗಾಗಿ ಡೆಕೋರೇಷನು ಅದೇ ಬೇಕು, ಕೇಕು ಅದೇ ಬೇಕು ಅಂತ ಮಾಡಿಸ್ಕೊಂಡಿದ್ದ. ಆ ಡ್ರೆಸ್ಗಳು ಅಷ್ಟೇ, ಆ ಸ್ಪೈಡರ್ ಮ್ಯಾನ್ ಡ್ರೆಸ್ಗಳು ಮನೆಯಲ್ಲಿ ಟೀ ಶರ್ಟ್ಗಳಾಗಿರ್ಬೋದು ಮತ್ತು ಫುಲ್ ಸ್ಪೈಡರ್ ಮ್ಯಾನ್ ಸೆಟ್ ಡ್ರೆಸ್ಸೇ ಬರುತ್ತಲ್ಲ, ಎಲ್ಲದೂ ಕೂಡ ಇದೆ. ಬಟ್ ಏನಂದರೆ ಎಲ್ಲೇ ಹೋದ್ರೂ ಟೀ ಶರ್ಟ್ ಕಾಣಂಗಿಲ್ಲ ಸ್ಪೈಡರ್ ಮ್ಯಾನ್ದು, ಏನೂ ಡ್ರೆಸ್ ಕಾಣಂಗೇ ಇಲ್ಲ. ಯಾವ ಮಾಲ್ ಹೋದ್ರೂ ಎಲ್ಲ ನನಗೆ ಇದು ಬೇಕು ಅದು ಬೇಕು ಅಂತ ಎತ್ತಿಟ್ಕೊಬಿಡ್ತಾನೆ. ಆವಾಗ ತೆಗಿಬೇಕಾದ್ರೆ ಅಷ್ಟೊಂದು ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳಿಲ್ಲ ಅವನು. ಆವಾಗ ಕೇಕು ಕೂಡ ಓಪನ್ ಮಾಡಿರಲಿಲ್ವಲ್ಲ, ಸೊ ಹಾಗಾಗಿ ಇವಾಗ ಕೇಕ್ನ ಓಪನ್ ಮಾಡಿದ್ವಲ್ಲ, ಸೊ ಕೇಕ್ ಜೊತೆಗೆ ಒಂದೆರಡು ಮೂರು ಫೋಟೋ ಮತ್ತು ವೀಡಿಯೋಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀವಿ. ಇತ್ತೀಚೆಗೆ ದುವಿ ತುಂಬಾ ಮೊಬೈಲ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾನೆ. ಮೊಬೈಲ್ ಎಷ್ಟು ಇದು ಮಾಡಿದ್ರು ಕೊಡೋದೇ ಇಲ್ಲ ಅವ್ನ ಕೈ ಸಿಕ್ಬಿಟ್ರೆ. ಲಾಕ್ ಎಲ್ಲ ಚೇಂಜ್ ಮಾಡಿದ್ರು ಸಹ ಲಾಕ್ ಎಲ್ಲ ಓಪನ್ ಮಾಡಿ ಮಾಡೋದೆಲ್ಲ ಕಲ್ತ್ಬಿಟ್ಟಿದ್ದಾನೆ. ಮತ್ತು ಗೇಮ್ ಆಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ. ಅದೊಂದು ನಮಗೆ ಶಾಕ್ ಆಗ್ತಾ ಇರೋದಂದರೆ, ಏನು ಮಾಡ್ತಾನೆ ಅಂದರೆ ಗೂಗಲ್ಗೆ ಹೋಗ್ತಾನೆ. ಗೂಗಲ್ಗೆ ಹೋಗಿ ವಾಯ್ಸ್ ಸರ್ಚ್ ಮಾಡ್ತಾನೆ. ವಾಯ್ಸ್ ಸರ್ಚ್ ಮಾಡಿದಟ್ಕಿನೇ ಆ ಗೇಮ್ಸ್ ಎಲ್ಲ ಬಂದ್ಬಿಡುತ್ತೆ. ಆ ಗೇಮ್ಸ್ ಎಲ್ಲ ಇನ್ಸ್ಟಾಲ್ ಮಾಡ್ಕೊಬಿಡ್ತಾನೆ. ನಾನು ಎಷ್ಟೊಂದು ಸಲ ಅನ್ಇನ್ಸ್ಟಾಲ್ ಮಾಡಿ ಬಂದಿರ್ತೀನಿ, ಮತ್ತು ಅಲ್ಲೇ ಲಾಕ್ ಓಪನ್ ಮಾಡಿ ಇನ್ಸ್ಟಾಲ್ ಮಾಡಿಕೊಂಡು ಗೇಮ್ ಆಡ್ತಾ ಇರ್ತಾನೆ. ಎಷ್ಟು ಅಂತ ಪಾಸ್ವರ್ಡ್ ಎಲ್ಲ ಚೇಂಜ್ ಮಾಡೋಕ್ಕಾಗುತ್ತೆ ಅಂತ ಹೇಳಿ. ಸೊ ಹಾಗಾಗಿ ಆದಷ್ಟು ಮಕ್ಕಳ ಜೊತೆ ಬೆರೆಯೋದಕ್ಕೆ ಅಂತ ಟ್ರೈ ಮಾಡಿ. ಅವ್ರು ಮಲಗಿದಾಗ ನಿಮ್ಮ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳಿ, ಇನ್ನು ಬೇರೆ ಟೈಮಲ್ಲೆಲ್ಲ ಅವ್ರ ಜೊತೆ ಟೈಮ್ನ ಕಳೀರಿ. ಆವಾಗ ನೀವು ಕೂಡ ಆ್ಯಕ್ಟಿವ್ ಆಗಿರ್ತೀರ, ಮತ್ತು ಮಕ್ಕಳು ಕೂಡ ಆದಷ್ಟು ಮೊಬೈಲು ಮತ್ತು ಆ TV ಇದೆಲ್ಲದ್ರಿಂದನೂ ಕೂಡ ದೂರ ಇರ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಕೆಲಸ ಏನೇ ಇರಲಿ, ಅವ್ರು ಸ್ಕೂಲ್ಗೆ ಹೋದಾಗ ಮಾಡ್ಕೊಳ್ಳಿ, ಇಲ್ಲ ಮನೇಲಿರೋ ಮಕ್ಕಳಿದ್ರೆ ಅವ್ರು ಮಲ್ಕೊಂಡಾಗ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ನೂ ಸ್ವಲ್ಪ ಜನ ಏನು ಮಾಡ್ತಾರೆ ಅಂದರೆ, ಊಟ ಮಾಡಲಿ ನೋಡ್ಕೊಂಡು ಮೊಬೈಲ್ ನೋಡ್ಕೊಂಡಾದ್ರೂ ಊಟ ತಿಂತಾರೆ ಮಕ್ಕಳು ಅಂತ ಮೊಬೈಲ್ನ ಕೊಡ್ತಾರೆ. ಬಟ್ ಆ ರೀತಿ ತಪ್ಪುಗಳನ್ನ ಯಾವುದೇ ಕಾರಣಕ್ಕೂ ಕೂಡ ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಆಟ ಆಡಿಸ್ಕೊಂಡು ಊಟ ತಿನ್ಸೋದಕ್ಕೆ ಅಂತ ಟ್ರೈ ಮಾಡಿ. ದಯವಿಟ್ಟು ನನ್ನ ಕಡೆಯಿಂದ ಇದೊಂದು ಸಲಹೆ ನಾನು ನಿಮಗೆ ನೀಡ್ತಾ ಇರೋದು, ಮೊಬೈಲು TV ಎಲ್ಲದರಿಂದನೂ ಕೂಡ ಮಕ್ಕಳನ್ನ ದೂರ ಇಡಿ. ನಮ್ಮ ಮನೆಯಲ್ಲಿ ಏನಪ್ಪ ಆಗ್ಬಿಡುತ್ತೆ ಅಂದರೆ, ನಾವೇನಾದರೂ ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಇವನು ಲ್ಯಾಪ್ಟಾಪ್ಗೆ ಹೋಗ್ತಾನೆ, ಇಲ್ಲ ಟಿವಿಗೆ ಹೋಗ್ತಾನೆ, ಇಲ್ಲ ಮೊಬೈಲ್ ತೊಗೊತಾನೆ. ಇದೇ ರೀತಿ ಆಗ್ಬಿಟ್ಟಿದೆ. ಅದೇನಾಗ್ಬಿಟ್ಟಿದೆ ಅಂದರೆ ದೊಡ್ಡೊಂದು ಸ್ವಲ್ಪ ಅದೇ ರೀತಿ ನಾನು ಲ್ಯಾಪ್ಟಾಪಲ್ಲಿ ಗೇಮ್ ಆಡೋದು ಈ ರೀತಿ ಎಲ್ಲ ಮಾಡ್ತಾ ಇರ್ತಾನೆ. ಸೊ ಹಾಗಾಗಿ ದುವಿಗೂ ಕೂಡ ಅವನ ಥರ ನಾನು ಆಡಬೇಕು ಅನ್ನೋದೊಂದು ಬಂದ್ಬಿಟ್ಟಿದೆ. ಸೊ ಅವನಿಂದ ಇವನ್ನೆಲ್ಲ ಕಲಿತಾ ಇದ್ದಾನೆ. ಅದೊಂದು ನಮ್ಮ ಮನೆಯಲ್ಲಿ ಪ್ರಾಬ್ಲಮ್ ಆಗ್ತಾ ಐತೆ. ದೊಡ್ಡವನು ಔಟ್ಡೋರ್ ಗೇಮು ಕೂಡ ಆಡ್ತಾನೆ ಆಚೆ ಹೋಗಿ, ಬಟ್ ಆದ್ರೂ ಮನೇಲಿದ್ದಾಗಂತೂ ಲ್ಯಾಪ್ಟಾಪ್ ತುಂಬಾ ನೋಡ್ತಾನೆ ಅವನು. ಲ್ಯಾಪ್ಟಾಪು ಇಲ್ಲ ಮೊಬೈಲು ಅವೆರಡರಲ್ಲಿ ಗೇಮ್ ನೋಡ್ತಾ ಇರ್ತಾನೆ. ಸೊ ಅದನ್ನೇ ನೋಡಿ ನೋಡಿ ಇವನು ಕೂಡ ಕಲ್ತ್ಬಿಟ್ಟಿದ್ದಾನೆ. ಸೊ ಆದಷ್ಟು ನಾವು ಕಮ್ಮಿ ಮಾಡ್ತಾ ಇದ್ದೀವಿ, ಆದಷ್ಟು ಕೊಡೋದನ್ನೇ ಕಮ್ಮಿ ಮಾಡ್ತಾ ಇದ್ದೀವಿ. ಫೋನ್ ಎಲ್ಲೆಲ್ಲೋ ಇಡ್ತಾ ಇದ್ದೀವಿ, ಮೇಲೆಲ್ಲ ಅವನಿಗೆ ಕೈ ಸಿಗದೇ ಇರೋ ರೀತಿ ಎಲ್ಲ ಮಾಡ್ತಾ ಇದ್ದೀವಿ. ನೀವು ಕೂಡ ಈ ಒಂದು ಟ್ರಿಕ್ನ ಯೂಸ್ ಮಾಡಿ, ಆದಷ್ಟು ಅವಾಯ್ಡ್ ಮಾಡಿ, ನೀವೇ ಅವ್ರ ಜೊತೆ ಆಟ ಆಡಿಕೊಂಡು ಟೈಮ್ನ ಸ್ಪೆಂಡ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಕೂಡ ಕೇಕೆಲ್ಲ ಕಟ್ ಮಾಡಿಸಿ ಮತ್ತು ದುವಿಗೆಲ್ಲ ಕೆನ್ನೆಗೆಲ್ಲ ಕೇಕ್ನೆಲ್ಲ ಹಚ್ಚಿ ಆ ಕೇಕೆಲ್ಲ ತಿನ್ನಿಸಿದ್ವಿ. ಅದಾದಮೇಲೆ ಆ ಅಪ್ಪು ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ದುವಿ ಫ್ರೆಂಡ್ಸ್ ಎಲ್ಲ ಊರಿಗೆ ಹೋಗ್ಬಿಟ್ಟಿದ್ರು, ಲೀವ್ ಇತ್ತಲ್ಲ ಕ್ರಿಸ್ಮಸ್ಸು. ಸೊ ಹಾಗಾಗಿ ಅವ್ನ ಫ್ರೆಂಡ್ಸ್ ಇದ್ದಿದ್ದೇ ಇಬ್ಬರು, ಅವರು ಕೂಡ ಊರಿಗೆ ಹೋಗ್ಬಿಟ್ಟಿದ್ರು. ಇನ್ನೆಲ್ಲರೂ ಕೂಡ ದೊಡ್ಡ ದೊಡ್ಡ ಮಕ್ಕಳೇನೆ, ಅಪ್ಪು ಫ್ರೆಂಡ್ಸೇನೆ, ಅವ್ರನ್ನೇ ಕರೆದಿದ್ವಿ. ಅವ್ರಿಗೆಲ್ಲ ಕೇಕು ಮತ್ತು ಕೂಲ್ ಡ್ರಿಂಕ್ಸು, ಚಿಪ್ಸು ಇದೆಲ್ಲ ತರಿಸಿದ್ವಲ್ಲ, ಸೊ ಅದನ್ನೆಲ್ಲ ಇಲ್ಲಿ ಕೊಡ್ತಾ ಇದ್ವಿ. ದುವಿಗೆ ಸ್ವಲ್ಪ ಅವ್ನ ಫ್ರೆಂಡ್ಸ್ನೆಲ್ಲ ಮಿಸ್ ಮಾಡ್ಕೊಂಡ. ಇದ್ದಿದ್ದೇ ಇಬ್ಬರು ನಮ್ಮ ಅಪಾರ್ಟ್ಮೆಂಟಲ್ಲಿ ಕನ್ನಡದವರು. ಅವನ ಏಜ್ ಮಕ್ಳುಗಳಂದರೆ ಇಬ್ಬರೇನೆ, ಬಟ್ ಅವರು ಕೂಡ ಇರಲಿಲ್ಲ, ಲೀವ್ ಅಂತ ಊರಿಗೆ ಹೋಗ್ಬಿಟ್ಟಿದ್ರು. ಸೊ ಅವನಿಗೂ ಸ್ವಲ್ಪ ಬೇಜಾರಾಯಿತು ಫ್ರೆಂಡ್ಸ್ ಯಾರು ಇಲ್ಲ ಅಂತ. ಬಟ್ ಅವ್ನ ಸ್ಕೂಲ್ಗೆ ಹೋಗೋನೇ ಒಬ್ಬ, ನಾನು ಯಾವಾಗಲೂ ನೀವು ವೀಡಿಯೋಸಲ್ಲಿ ನೋಡಿರ್ತೀರ. ಬಟ್ ಅವನು ಬೆಳಗ್ಗೆನೇ ವೀಡಿಯೋ ಕಾಲ್ ಮಾಡಿ ವಿಶ್ ಮಾಡಿದ ಅವನಿಗೆ, ಹ್ಯಾಪಿ ಬರ್ಡೇ ದುವೀಕ್ ಅಂತ ಕಾಲ್ ಮಾಡಿದ್ದ. ಬಟ್ ಸ್ವಲ್ಪ ಖುಷಿ ಆದ ಅವನು, ನನ್ನ ಫ್ರೆಂಡ್ ವೀಡಿಯೋ ಕಾಲ್ ಮಾಡಿದ್ದಾನೆ ಅಂತ. ಅವನ ಜೊತೆ ಸ್ವಲ್ಪ ಮಾತಾಡ್ದ ಬೆಳಗ್ಗೆ ಬರ್ತಡೇ ದಿನ. ಸೊ ಅದೆಲ್ಲ ಆದಮೇಲೆ ನಾವು ಕೂಡ ಕೇಕೆಲ್ಲ ತಿನ್ಕೊಂಡು ಕುತ್ಕೊಂಡಿದ್ವಿ. ಹಾಗೆ ಒಂದು ಕ್ಲಿಪ್ ತಗೊಂಡೆ ಎಲ್ಲರೂ ಕೇಕ್ ತಿನ್ನಬೇಕಾದ್ರೆ. ದುವಿ ಬರ್ತಡೇನ ನಾವು ಈ ರೀತಿ ಸಿಂಪಲಾಗಿ ಮನೆಯಲ್ಲಿ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ನೋಡೋಣ, ನೆಕ್ಸ್ಟ್ ಇಯರ್ ಪ್ಲಾನ್ ಇದೆ, 5 ಇಯರ್ಸ್ ಎಲ್ಲ. ಸೊ ಸ್ವಲ್ಪ ಗ್ರ್ಯಾಂಡಾಗಿ ಕ್ಲಬ್ ಹೌಸಲ್ಲಿ ಮಾಡೋಣ ಅನ್ನೋ ಪ್ಲಾನ್ ಇದೆ. ಪಾರ್ಟಿ ಹಾಲ್ ಇದೆ ನಮಗೆ, ಸೊ ಅಲ್ಲಿ ಮಾಡಬೇಕನ್ನೋ ಪ್ಲಾನ್ ಇದೆ, ನೋಡಬೇಕು. ದುವಿ ಕೇಕ್ ಕಟ್ ಮಾಡಬೇಕಾದ್ರೆ ಮತ್ತೆ ಇವಾಗ ಹಾಕೊಂಡಿದ್ದಾನಲ್ಲ ಗ್ರೇ ಕಲರ್ ಡ್ರೆಸ್ಸು, ಅದನ್ನ ಆಂಟಿ ಕೊಡಿಸಿದ್ದು. ಅಂದರೆ ನಾನು ಆಂಟಿ ಇಬ್ರು ಕೂಡ ಶಾಪಿಂಗ್ ಹೋಗಿದ್ವಿ ದುವಿಕಿಗೆ ಬರ್ತಡೇಗೆ ತೊಗೊಂಬರೋಣ ಅಂತ. ಬಟ್ ಆವಾಗ ನನಗೆ ಇದು ಇಷ್ಟ ಆಯಿತು, ನಾನು ತಗೋತಿದ್ದೆ. ಆಂಟಿ ನಾನೇ ಕೊಡಿಸ್ತೀನಿ ದುವಿ ಬರ್ತಡೇಗೆ ಅಂತ ಅಂತು. ನೀನಿಲ್ಲಿ ಕೊಡ್ಸಕ್ಕೆ ಬಿಡಲಿಲ್ಲ ಅಂದ್ರೂ ಕೂಡ ನಾನು ಹೋಗಿ ಅಂಗಡಿಗೆ ಹೋಗಿ ತೊಗೊಂಬರ್ತಿದ್ದೆ, ಸುಮ್ಮನೆ ತಗೋ ಅಂತ ಬೈತು. ಸೊ ಹಾಗಾಗಿ ತಗೊಂಡೆ. ಮತ್ತು ಇವರು ಅಕ್ಕ ಡ್ರೆಸ್ ತೊಗೊಂಬಂದಿದ್ರು ದುವಿಗೆ ಅಂತ. ಅವ್ರಿಗೆ ಪಾಪ ಇವನು ಹೈಟ್ ಕಮ್ಮಿ ಇದ್ದಾನೆ 4 ಇಯರ್ಸ್ಗೆ, because ಅವರು ಬರುತ್ತೆ ಚಿಕ್ಕ ಸೈಜ್ ಆದ್ರೂ ಕರೆಕ್ಟ್ ಸೈಜ್ ಅಂದ್ಬಿಟ್ಟು ತೊಗೊಂಬಂದರು. ಬಟ್ ಅವನಿಗೆ ಡ್ರೆಸ್ಸು ಸ್ವಲ್ಪ ಟೈಟ್ ಆಯಿತು. ಸೊ ಎಕ್ಸ್ಚೇಂಜ್ ಮಾಡ್ಬೋದು, ಎಕ್ಸ್ಚೇಂಜ್ ಅವೈಲಬಲ್ ಇದೆ, ತೊಗೊಂಡೋಗಿ ಎಕ್ಸ್ಚೇಂಜ್ ಮಾಡ್ಕೊಂಡು ತೊಗೊಂಬರ್ತೀನಿ ಅಂದ್ಬಿಟ್ಟು ಪಾಪ ಸುಮ್ಮನೆ ಹಾಕಿದ್ರು. ಬರ್ತಡೇ ದಿನ ತಂದಿದ್ದೀನಿ ಏನು ಮಾಡೋದು ಅಂದ್ಬಿಟ್ಟು ಹಾಕ್ಬಿಟ್ಟು ಬಿಚ್ಚಿಟ್ಟು ತೊಗೊಂಡೋದ್ರು, ಎಕ್ಸ್ಚೇಂಜ್ ಮಾಡಿ ತೊಗೊಂಬರ್ತೀನಿ ಅಂತ. ಮತ್ತು ನಾನಿಲ್ಲಿ ಅವನಿಗೆ 4 ಇಯರ್ಸ್ ಅಲ್ವಾ, 4 ಗಿಫ್ಟ್ನ ತೊಗೊಂಬಂದಿದ್ದೆ. ಬ್ಲಾಕ್ಸು, ಗನ್ನು ಎಲ್ಲ ತುಂಬಾನೇ ಇದೆ, ಎಲ್ಲ ಹೊಡ್ದಾಕಿ ಹೊಡ್ದಾಕಿ ಎಲ್ಲ ಹಾಳು ಮಾಡಿದ್ದಾನೆ. ಮತ್ತೆ ಮತ್ತೆ ಇನ್ನೇನು ಕೇಳ್ತಾನೆ ಅವನು, ಚಿಕ್ಕವನಲ್ವಾ 4 ಇಯರ್ಸು. ಸೊ ಹಾಗಾಗಿ ಅವನು ಕೇಳೋದೇ ಅದು ಆಟಾಡೋ ಸಾಮಾನುಗಳನ್ನೇ ಕೇಳೋದು. ಸೊ ನಾನು ಕೂಡ ಆಟಾಡೋ ಸಾಮಾನು ನಾ 4 ಇಯರ್ಸ್ಗೆ 4 ಆಟಾಡೋ ಸಾಮಾನೆಲ್ಲ ಗಿಫ್ಟಾಗಿ ತೊಗೊಂಬಂದಿದ್ದೆ. ಇದು ಸ್ಪೈಡರ್ ಮ್ಯಾನ್ ಗ್ಲೌಸು ಮತ್ತು ಸ್ಪೈಡರ್ ಮ್ಯಾನ್ ಹಿಂಗೆ ಶೂಟ್ ಮಾಡೋ ರೀತಿ ಇರುತ್ತೆ, ಕೈಗೆ ಗ್ಲೌಸ್ ಹಾಕೊಂಡು ಬಿಡೋದು. ಸೊ ಅದು ಬೇಕಂತ ಅಮೆಜಾನ್ನಲ್ಲಿ ನೋಡ್ಬಿಟ್ಟು ಹೇಳ್ತಾ ಇದ್ದ. ಅದು ಆ್ಯಕ್ಚುಲಿ ಅಪ್ಪು ಹತ್ರ ಇತ್ತು. ಅಪ್ಪುದು ಚಿಕ್ಕದ್ರಲ್ಲಿದ್ದಾಗ ತೊಗೊಂಡಿದ್ದ. ಅದು ಒಂದೊಂದು ಐಟಮ್ಸ್ ಇತ್ತು, ಒಂದೊಂದು ಐಟಮ್ ಕಳ್ದೋಗ್ಬಿಟ್ಟಿತ್ತು. ಅದ್ರ ಗ್ಲೌಸ್ ನೋಡ್ಬಿಟ್ಟು ಅವ್ನು ಕೇಳ್ತಿದ್ದ, ಮಮ್ಮಿ ನನಗೂ ಈ ಥರದ್ದು ಬೇಕು, ಅಪ್ಪು ಅಣ್ಣ ತೊಗೊಂಡಿರೋದು ಅಂತ. ಸೊ ಅವನಿಗೂ ಒಂದು ಹಂಗೆ ಆರ್ಡ್ರ್ ಮಾಡಿದೆ. ಅದಾದಮೇಲೆ ಸ್ಕೂಟರ್ನು ಕೂಡ ತರಿಸಿದ್ವಿ, ಅದು ಕೂಡ ಬಂದಿದೆ, ಅದನ್ನು ಕೊಟ್ಟೆ. ಅವನಿಗೆಲ್ಲ ಸೈಕಲ್ಸ್ ಎಲ್ಲ ಆಲ್ರೆಡಿ ಬೋರ್ ಆಗಿಬಿಟ್ಟಿದೆ. ಮನೆ ಮುಂದೆ ಫುಲ್ ಸೈಕಲು, ಬೈಕು ಇದೆಲ್ಲ ನಿಂತ್ಬಿಟ್ಟಿದೆಯಲ್ಲ, ಬೋರ್ ಆಗಿಬಿಟ್ಟಿದೆ, ಎತ್ತಿಟ್ಬಿಟ್ಟ ಸಾಕು ಅಂದ್ಬಿಟ್ಟು 4 ಗಿಫ್ಟ್ ಆಗಬೇಕು ಅಂದ್ಬಿಟ್ಟು ಅದನ್ನು ಕೂಡ ತೊಗೊಂಬಂದಿದೆ. ಆಮೇಲೆ ಯಾರ್ಯಾರೋ ಮಕ್ಕಳೆಲ್ಲ ಬಂದಿದ್ರಲ್ಲ, ಅವರೆಲ್ಲ ಕೊಟ್ಟಿದ್ದ ಗಿಫ್ಟ್ ಎಲ್ಲ ಓಪನ್ ಮಾಡ್ತಾ ಇದ್ದ. ಆಮೇಲೆ ನಾವಿಲ್ಲಿ ಮಟನ್ ಬಿರಿಯಾನಿ ಮತ್ತು ಚಿಕನ್ ಕಬಾಬು ಮತ್ತು ಮೊಸರು ಬಜ್ಜಿನ ಮಾಡ್ಕೊಂಡಿದ್ವಿ. ಇಲ್ಲಿ ವಿಜಯ್ ಪ್ರಿಪೇರ್ ಮಾಡ್ತಾಯಿದ್ರು, ನಾನು ಡೆಕೋರೇಷನ್ ಕಡೆ ಇದ್ದೆ. ಅವರು ಕಬಾಬು ಊಟ ಮಾಡೋ ಟೈಮ್ಗೆ ಕಬಾಬ್ನ ಹಾಕ್ತಾಯಿದ್ರು, ಬಿರಿಯಾನಿ ಮೊದಲೇ ಮಾಡಿ ಇಟ್ಕೊಂಡಿದ್ರು. ಆಮೇಲೆ ದುವಿಕ್ಕು ಸ್ಪೈಡರ್ ಮ್ಯಾನ್ ಡೆಕೋರೇಷನ್ ಮಾಡಿರೋದ್ರಿಂದ ಅವನಿಗೂ ಕೂಡ ಸ್ಪೈಡರ್ ಮ್ಯಾನ್ ಡ್ರೆಸ್ ಇತ್ತು, ಲಾಸ್ಟ್ ಇಯರೇ ತರಿಸಿ ಇಟ್ಕೊಂಡಿದ್ದ. ಸೊ ಅದೊಂದು ಡ್ರೆಸ್ನ ಹಾಕ್ಬಿಟ್ಟು ವಿಡಿಯೋ ಫೋಟೋನ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಮಾಡ್ಕೊತಾ ಇದ್ದೆ. ಅವ್ನು ಕರೆಕ್ಟಾಗಿ ಏನೂ ಮಾಡ್ತಾ ಇರಲಿಲ್ಲ. ಅದೇ ಯಾವಾಗ ನಾವು ಹೇಳ್ತೀವಿ ಅವಾಗ ಮಾಡಲ್ಲ ಮಕ್ಳುಗಳು, ನಾವು ಬೇಡ ಅಂದಾಗ ಎಲ್ಲ ಮಾಡ್ತಾರವರು ಆ ರೀತಿ.
ಈ ಬ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಅದಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ನಾನು ತಿಳಿಸ್ತಾ ಇದ್ದೀನಿ. Thank you, bye.